ನಮಸ್ಕಾರ ರೈತ ಬಂದವರೇ ನಾನು ನಿಮ್ಮ ಬಸವರಾಜ್ ಕೆರಾನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ವತಿಯಿಂದ ನಾವಿವತ್ತು ದಾವಣಗೆರೆ ಹತ್ತಿರ ಇದ್ಯಾವುದು ಪರಶುರಾಂಪುರ ಪರಶುರಾಂಪುರ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ ಈ ರೈತರೇನಿದ್ದಾರೆ ನಮ್ಮ ಕೆರಾನ್ ಪ್ರಾಡಕ್ಟನ್ನು ಎರಡರಿಂದ ಮೂರು ವರ್ಷದಿಂದ ಬಳಸ್ತಾ ಇದ್ದಾರೆ ರೆಗ್ಯುಲರಾಗಿ ತಮ್ಮ ಅಡಿಕೆ ಪ್ಲಾಟಿಗೆ ನಮಸ್ಕಾರ ಇವರು

ಅವಾಗಲೇ ಇನ್ನೂರಾ ನಲವತ್ತಕ್ಕ ಬಂತು ನಲ್ವತ್ತೈದಕ್ಕೂ ಬಂತು ಹ್ಮ್ ಈಗ ನೂರ್ ಕಿಂಟಲ್ ಇರೋ ಅಡಿಕೆ ಸಡನ್ ಆಗಿ ಇನ್ನೂರಾ ನಲವತ್ತೈದ ಒಂದೇ ವರ್ಷದಲ್ಲಿ ಇಳುವರಿ ಜಾಸ್ತಿ ಆಗಿದೆ ಅಂತ ಜಾಸ್ತಿ ಜಾಸ್ತಿ ಒಂದೇ ವರ್ಷದಲ್ಲಿ ನೂರ್ ಕಿಂಟಲ್ ತನಕ ಇಳುವರಿ ಇಳುವರಿ ಜಾಸ್ತಿ ಈಗ ಈ ವರ್ಷನೂ ಎವರೇಜ್ ಅಷ್ಟೇ ಇದೆ ನಿಮ್ ಅದು ಐತಿ ಏನ್ ತಪ್ಪೇನು ಈಗ ನಿಮ್ಮ ಸುತ್ತಮುತ್ತ ಪ್ಲಾಟ್ ಗಳಲ್ಲಿ ಅಡಿಕೆ ಕಮ್ಮಿ ನಮ್ದು ಉತ್ವಾ ಅಂತಾರ ಜನ ಈಗ ಕಮ್ಮಿ ಆಗಿದೆ ಇಲ್ಲ ಕಮ್ಮಿ ಆಗೇತಿ ಈ ವರ್ಷ ಅಡಿಕೆ ಅಂತ ಹೇಳ್ತಾ ಇದ್ದಾರೆ ಕೆಲವು ಎಲ್ಲರೂ ನೋಡಿದ್ರೆ ನಮ್ದು ಉತ್ತಮ ಹ್ಮ್ ನಿಮ್ದೇನ್ ಆತರಾ ಕಮ್ಮಿ ಆಗಿಲ್ಲ ಕಮ್ಮಿ ಆಗಿಲ್ಲ ಈಗ ಎಷ್ಟು ಸಲ ಡೋಸ್ ಬಳಸಿರಿ ನಮ್ದು ಎರಡು ಸಲ ಎರಡು ಸಲ ಏನೇನ ಈ ಕೆಳಕೊಂದ್ ಸರಿ ಬಿಟ್ಟಿದ್ರಿ ಬಡ್ಡಿಗೆ ಮೇಲೊಂದ್ಸರಿ ಸ್ಪ್ರೇ ಮಾಡಿ ಸ್ಪ್ರೇ ಮಾಡಿಸಿದಿರಿ ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಮತ್ತೆ ಈಗ ಇದ್ರೊಳಗ ಈ ಬಳಸೋದ್ರಿಂದ ನಮ್ಮ ಪ್ರಾಡಕ್ಟ್ ಅನ್ನು ಬಳಸೋದ್ರಿಂದ ನಿಮಗೆ ಚೆನ್ನಾಗಿ ಅನ್ಸಿದೆ ಚೆನ್ನಾಗಿ ಅನ್ಸತ್ತೆ ಈಗ ಚೆನ್ನಾಗ್ ಅನ್ಸಿದ್ಕೆ ಮತ್ತೆ ಮುಂದೆ ಆಗ ಟೈಮ್ ಈಗ ರೋಗಗಳು ಇದ್ವಲ್ಲ ನಿಮ್ ಪ್ಲಾಟ್ ಅಲ್ಲಿ ರೋಗ ಕಡಿಮೆ ಆಗಿದಾವ್ ಏನೇನ್ ರೋಗ ಇತ್ತು ಅದೇ ಸುಳಿ ರೋಗದಂಗಾಗಿರೋದು ಆಮೇಲೆ ಇದು ಒಡೆ ಒಡೆಯಮ್ಮದು ಗರಿಗಳೆಲ್ಲ ಕೆಳಮಕ್ಕ ಕ್ರಾಸ್ ಗಣ್ ಇತ್ತು ಮೇಲ್ಗಡೆ ಸುಳಿ ಚಿಕ್ಕದಾಗಿತ್ತು ಈ ರೆಗ್ಯುಲರ್ ಬಳಸ್ತಾ ಇರೋದ್ರಿಂದ ಆ ಪ್ಲಾಟ್ ನಾವೇ ನೋಡಿದಿವಿ ಈಗ ಗಿಡಗಳು ಕೂಡ ಕರೆಕ್ಟ್ ಆಗಿದಾವ್ ಈಗ ಅದರಲ್ಲೂ ಕೂಡ ಇಳುವರಿ ಚೆನ್ನಾಗಿ ಈ ರೈತರ ಇದನ್ನೆಲ್ಲ ನಾವು ಬಳಸಕ್ ನೀವು ಕೂಡ ಸಜೆಸ್ಟ್ ಮಾಡ್ತಾ ಇದ್ದೀವಿ